ಲಾಭ ತಗೋಬೋದು?
4 ತಿಂಗಳಿಗೆ ಇದ್ರಾಗ ನಾನು 1 ಲಕ್ಷ ರೂಪಾಯಿ ಆರಾಮ್ ತಕ್ಕಂತೀನಿ ರೀ.
1 ಲಕ್ಷ.
ಹೌದು ರೀ. ಈ ಒಂದು 3 ತಿಂಗಳಾಗೈತಿ, ಈಗ ಚಾಲು ಆಗೈತೆ ರೀ. ದಿವಸ ಒಂದು 2 ಕೆಜಿ ಹರಿತೀವಿ. ಇನ್ನೊಂದು 20 ದಿವಸ ಹೋದ್ರಪ್ಪ ಅಂದ್ರೆ ಒಂದು 20 ಕೆಜಿ ಬರ್ತಾವೆ. ಆಮೇಲೆ ಇನ್ನೊಂದು ತಿಂಗಳು ಒಂದು 30 ಕೆಜಿ ಬರ್ತಿದೆ ದಿವಸ. ಇದನ್ನ ಒಪ್ಪಂದ 40 ರೂಪಾಯಿ ಕೆಜಿ ಕೊಡ್ತೀನಿ ಇಲ್ಲೇ ಮುಂಡ್ರಿಗೆ.
ಮೊದಲ ಅಗ್ರಿಮೆಂಟ್.
ಅಗ್ರಿಮೆಂಟ್ ಒಪ್ಪಂದ 40 ರೂಪಾಯಿ.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಲ್ಲಿ ಗಲಾಟೆ ಹೂವು ಇದು ಯಾವ ಥರ, ಏನು, ಹೆಂಗೆ ನಿರ್ವಹಣೆ ಮಾಡಬೇಕು ಅವ್ರನ್ನ ಕೇಳೋಣ. ನಮಸ್ತೆ ಅಣ್ಣ.
ನಮಸ್ಕಾರ.
ಅಣ್ಣ, ನಿಮ್ಮ ಹೆಸರು?
ನಿಂಗಪ್ಪ.
ಅಣ್ಣ, ಇದನ್ನ ಎಲ್ಲಿ ತಂದ್ರೆ, ಹೆಂಗೆ ಬೆಳೆಸಿದ್ರಿ?
ಈ ಗಲಾಟಿ ಹೂವಿನಾಗಿ ಧಾರವಾಡದಿಂದ ತಂದೇವ್ರಿ. ಅಲ್ಲಿ ಬಣದೂರು ಮತ್ತು ಹುಲ್ಕೊಪ್ಪ ಅಂತ ಐತಿ, ಅಲ್ಲಿ ಮಡಿಗಟ್ಟಲೆ ಕೊಡ್ತಾರೆ. ಇವು 500 ರೂಪಾಯಿಗೆ ಒಂದು ಮಡಿ, 2.5 ಫುಟ್ 2.5 ಫುಟ್ ಚೆಕ್ ಚೌಕು ಒಂದು ಮಡಿಗೆ. ಅವು ಒಂದು ಮಡಿಗೆ ಒಂದು 5 ಗುಂಟೆ ಹೊಲ ಆಗತ್ತೆ ರೀ ಕರೆಕ್ಟಾಗಿ ಹಚ್ಚಿದ್ರೆ. ಸ್ವಲ್ಪ ಹಚ್ಚಿದ್ರೆ ಸ್ವಲ್ಪ ಕಡಿಮೆ ಬರ್ತಾವೆ. ಇದು ನಾನು ಈಗ ಸುಮಾರು ಒಂದು 15 ಗುಂಟೆ 12 ಗುಂಟೆ ಆಗುತ್ತೆ. ಇದಕ್ಕೊಂದು 3 ಮಡಿ ಲೆಕ್ಕಕ್ಕೆ ತೊಗೊಂಬಂದು ಹಚ್ಚೀನಿ. ಈಗ ಹಚ್ಚಿ ಒಂದು 3 ತಿಂಗಳಾಗೈತಿ. ಈಗ ಚಾಲು ಆಗೈತೆ ರೀ. ದಿವಸ ಒಂದು 2 ಕೆಜಿ ಹರಿತೀವಿ. ಇನ್ನೊಂದು 20 ದಿವಸ ಹೋದ್ರಪ್ಪ ಅಂದ್ರೆ ಒಂದು 20 ಕೆಜಿ ಬರ್ತಾವೆ. ಆಮೇಲೆ ಇನ್ನೊಂದು ತಿಂಗಳು ಒಂದು 30 ಕೆಜಿ ಬರ್ತಿದೆ ದಿವಸ. ಇದನ್ನ ಒಪ್ಪಂದ 40 ರೂಪಾಯಿ ಕೆಜಿ ಕೊಡ್ತೀನಿ ಇಲ್ಲೇ ಮುಂಡ್ರಿಗೆ.
ಮೊದಲ ಅಗ್ರಿಮೆಂಟ್.
ಅಗ್ರಿಮೆಂಟ್ ಒಪ್ಪಂದ 40 ರೂಪಾಯಿ ಕೆಜಿ ಕೊಡ್ತೀನಿ. ಇದು ಹೂ ಚಾಲು ಆದಾಗ್ಲಿದ್ದ ಕೊನೆವರೆಗೆ ಒಂದು 4 ಕರೆಕ್ಟ್ ಹುಲ್ಲು ಬೀಳ್ದಂಗೆ ನಾವು ಕರೆಕ್ಟ್ ನೀರು ಹಾಸ್ಕೊಂತ ಇದ್ನಿ ಅಂದ್ರೆ ಒಂದು ಹೂ ಚಾಲು ಆದಾಗ್ಲಿದ್ದ ಕೊನೆವರೆಗೆ ಒಂದು 4 ತಿಂಗಳ ಇದು ಹೂ ಬರ್ತೈತೆ ನಮಗೆ. ಆಮೇಲೆ ಮತ್ತೆ ಇದನ್ನು ರೂಟ್ರ್ ಹೊಡೆದು ಕೆಡಿಸಿ ಇದ್ರ ಗೊಬ್ಬರ ಮಾಡಿ ಮತ್ತೆ ಬೇರೆ ಏನಾರ ಮತ್ತೆ ಬೆಳೆ ಮಾಡ್ತೈತೆ.
ಈಗ ಅಗ್ರಿಮೆಂಟ್ ಅಂದ್ರೆ 40 ರೂಪಾಯಿಗೆ ನೀವು ರೇಟ್ ಏರಿದಾಗ ಅದೇ, ಇಲ್ದಾಗ ಅದೇ.
ಹ್ಞೂ ಹೌದು ಹೌದು. ಯಾಕಂದ್ರೆ ಒಮ್ಮೆ 100 ರೂಪಾಯಿನ ಆಗತ್ತೆ ಇದು, ಒಮ್ಮೆ 10 ರೂಪಾಯಿನ ಆಗತ್ತೆ. ಈ ಹಸೆ ಮಾಲ ಏನೈತಲ್ರಿ, ಮಾರ್ಕೆಟ್ದೊಳಗೆ 100 ರೂಪಾಯಿ ಮಾಲ್ 10 ರೂಪಾಯಿ ಮಾರುತ್ತೆ, 10 ರೂಪಾಯಿ ಮಾಲ್ 100 ರೂಪಾಯಿನ ಮಾರುತ್ತೆ. ನಾವು ಒಪ್ಪಂದ ಮಾಡ್ಕೊಂಬಿಟ್ರೆ ನಮ್ಗೆ ಯಾವುದು ಟೆನ್ಷನ್ ಇರಲ್ಲ. ನನ್ನ ಬೆಳೆನೇ ಇಷ್ಟು ಬರ್ತದೆ, ನಾ ಇಷ್ಟರಾಗ ಬದುಕ್ಬೇಕು ಅನ್ನೋಕೆ ಒಂದು ನಮ್ಗೆ ಮಾರ್ಗ ಸಿಕ್ಬಿಡುತ್ತೆ.
ಮೊದಲ ಇಷ್ಟು ಅಂತ ಇಷ್ಟು ಕೆಜಿ ಬರುತ್ತೆ, ಇಷ್ಟಕ್ಕೆ ನಮ್ಮ ರೊಕ್ಕ ಬರುತ್ತೆ, ಒಮ್ಮೆ ಏರಬೇಡ, ಒಮ್ಮೆ ಇಳಬೇಡ.
ಹ್ಞೂ ಹ್ಞೂ ರೊಕ್ಕ ಬರುತ್ತೆ, ಏನು ಬ್ಯಾಡ್ರಿ. ಯಾಕಂದ್ರೆ ಅವ್ರಿಗೆ ಮಾರಾರ್ಗೆ ಒಂದು ಹಿಡ್ತು ಸಿಗ್ತೈತಿ, ನಮ್ಮ ರೈತಗೂ ಒಂದು ಹಿಡ್ತು ಸಿಗ್ತೈತಿ ರೀ. ಈಗ ಇವು ಹಬ್ಬ ಹುಣ್ಣಿಮೆ ಮತ್ತು ಅಮಾವಾಸ್ಯೆಗೆ ಏನಾಗತ್ತಂದ್ರೆ 100 ರೂಪಾಯಿ ಆಗಿರ್ತೈತಿ. ಅದನ್ನ ಏನಾರು ನೋಡ್ಕೊಂಡು ಕೂತ್ಕೊಂಡ್ರೆ ನಡೆದಿಂದ 10 ರೂಪಾಯಿ ಕೊಡು ಅಂತಾರೆ ನಮ್ಗೆ.
ಹಾಂ,
ಅದನ್ನೆಲ್ಲ ಅದು ಒಂದು ದಿನ 2 ದಿವಸದ ಚಟಕ್ಕೆ ಲಾಸ್ ಅನಿಸುತ್ತೆ ತೀಪ್ಗ ಹಂಗ ಅನ್ಸುತ್ತೆ.
ಒಮ್ಮೆ ಲಾಸ್ ಆಗ್ಬಿಡುತ್ತೆ, ಒಮ್ಮೆ ಹರಿಬಾರ್ದು ಅಂತ ಅನ್ಸುತ್ತೆ, ಒಮ್ಮೆ ಹೋಗಿ ತಿಪ್ಪಿಗೆ ಹಾಕಾರ ಅನ್ಸುತ್ತೆ. ಈ ಮನಸ್ಥಿತಿ ಬೇಡ ಅನ್ನೋದಕ್ಕೆ ಒಂದು ಒಪ್ಪಂದ.
ಬ್ಯಾಡ ಅನ್ನೋದಕ್ಕೆ ಒಪ್ಪಂದ ಮಾಡ್ಕೊಂಡ್ರಿ. ಈಗ ಮೊದಲ 30 ರೂಪಾಯಿ ಕೊಡ್ತಿದ್ವಿ, ಈಗ ಒಂದು ವರ್ಷ ಆತು ಮತ್ತು 10 ರೂಪಾಯಿ ಜಾಸ್ತಿ.
ಇದು ನಿರ್ವಹಣೆ ಹೇಳ್ರಿ.
ನಿರ್ವಹಣೆ ಏನು ನೋಡ್ರಿ, ಇದನ್ನ ನಾನು ಯಾವ ಬೆಳೆ ಬೆಳೆದ್ರು ನನ್ನ ಹೊಲದಾಗ ನಾ ಸಾವಯವ ಕೃಷಿನ ರೀ. ಇದಕ್ಕೆ ನಾನು ಎಣ್ಣೆನೂ ಹೊಡೆದಲ್ಲ, ಗೊಬ್ಬರನ ಹಾಕೋಲ್ಲ. ಇದು ಜೀವಾಮೃತ, ಕಳೆ ಕಸ, ನೀರು, ಇಷ್ಟ ನಿರ್ವಹಣೆ. ಬೆಳಗ್ಗೆ ಎದ್ದು ಹರಿಯೋದು, ಮಾರ್ಕೆಟಿಗೆ ಕಳ್ಸೋದು ಒಂದು ನಿವಾರಣೆ ಕೆಲಸ ರೀ ಇದಕ್ಕೆ.
ಜೀವಾಮೃತ, ಕಳೆ,
ಕಸ ತೆಗೆಯೋದು, ಕರೆಕ್ಟಾಗಿ ಬೋದ್ ಏರ್ಸ್ಕೊಂಡು ನೀರು ಹಾಸ್ತೀವಿ. ಆಮೇಲೆ ಡ್ರಿಪ್ ಐತಿ, ಹರಿ ನೀರು ಹಾಸ್ತೀನಿ.
ನೀವು ಸಸಿ ತರಬೇಕಾದ ಖರ್ಚು ಅಷ್ಟ ಮಾಡೋದು.
ಸಸಿ ತರ್ಬೇಕಾದ ಖರ್ಚು ಈ 15 ಗುಂಟೆ ನಾಟಿ ಮಾಡಕ್ಕೆ 2000 ರೂಪಾಯಿ ಖರ್ಚಾಗುತ್ತೆ. ಎರಡು ಅಗಿ ಹಚ್ಚಕ್ಕೆ, ಮತ್ತೊಮ್ಮೆ ಎರಡು ಸಲ ಕಳೆ ತೆಗಿಯಕ್ಕೆ ಅದು ಇನ್ನಿತರ ಖರ್ಚು. ಒಮ್ಮೆ ತೆಗೆದ್ರೆ 1000, ಮತ್ತೊಮ್ಮೆ ತೆಗೆದ್ರೆ ಎರಡು ಸಲ ಕಳೆ ತೆಗೆದ್ಬಿಟ್ರೆ ಮತ್ತೆ ಹುಲ್ಲ ಬರಲ್ಲ, ಜಗ್ಗ ಅಡವಾಗಿ ಬೆಳೆದು ಬಿಡುತ್ತಲ್ಲ, ಹುಲ್ಲ ಬರಲ್ಲ. 2000 ರೂಪಾಯಿ ಟೋಟಲ್ ಇದು ಖರ್ಚು. ಒಂದು 5000 ರೂಪಾಯಿ ರೀ.
ಒಂದು 5,000ಕ್ಕೆ ಇದು ಎಷ್ಟು ತಿಂಗಳವರೆಗೆ ನೀವು ಫಲ ಸಿಗುತ್ತೆ?
ಹ್ಞೂ. 4 ತಿಂಗಳವರೆಗೆ ಸಿಗುತ್ತೆ.
4 ತಿಂಗಳಿಗೆ ಎಷ್ಟು ನೀವು ಲಾಭ ತಗೋಬೋದು?
4 ತಿಂಗಳಿಗೆ ಇದ್ರಾಗ ನಾನು 1 ಲಕ್ಷ ರೂಪಾಯಿ ಆರಾಮ್ ತಕ್ಕಂತೀನಿ ರೀ.
1 ಲಕ್ಷ.
ಹೌದು ರೀ.
ನೀವು ಖರ್ಚು ಮಾಡಿದ್ದು ಕೇವಲ 5,000, ಅದರ ಲಾಭ ಮತ್ತು ನಡುವೆ ಹರಿವಾಗ ಅವಾಗೆಲ್ಲ ಮತ್ತೆ
ಹ್ಞೂ. 1 ಲಕ್ಷ ರೂಪಾಯಿ ತಕ್ಕಂತೀನಿ. ಅವೆಲ್ಲ ನಾವು ಅದನ್ನ ಆಳಿಂದ ಲೆಕ್ಕ ಹಾಕಂಗಿಲ್ಲ, ಯಾಕಂದ್ರೆ ನಾವು ಹಾರ್ವೆಸ್ಟಿಂಗ್ ಮಾಡೋದು ಮನೆಯವರ ಮಾಡ್ಕೊಂಬಿಡ್ತೀವಿ ರೀ.
ಮನೆಯವರ.
ಹೌದು ರೀ. 2 ತಾಸ್ನ್ಯಾಗ ಪನ್ನೀರು, ಗಲಾಟೆ ಮತ್ತು ಸುಗಂಧಿ ನಮ್ಮ ಮನೆಯವ್ರ, ನಮ್ಮ ಮಕ್ಳು ಒಂದಿಬ್ಬರು, ಆಮೇಲೆ ನಾನೊಬ್ಬ ಮನುಷ್ಯಾಗ ಒಂದೊಂದು ಪ್ಲಾಟ್ನ್ಯಾಗ ಒಬ್ರೊಬ್ರು ನಿಂತ್ಕೊಂಡು ನಾವು ಹಾರ್ವೆಸ್ಟಿಂಗ್ ಮಾಡ್ಕೊಂಬಿಡ್ತೀವಿ. ಒಬ್ಬತ್ತ ಒಂದು ಈಗ ನಮ್ಮ ಸಣ್ಣ ಮಗ ಅದಾನ ರೀ, ಆ ಕಡೆ ಗಿಡಿ ನಮ್ಮ ಸಣ್ಣ ಮಗ ಅದಾನ, ಈತ ಒಂದು 30 kg ಇದನ್ನು ಹರಿತಾನೆ, ಗಲಾಟೆ ಹರಿತಾನೆ ರೀ ಆತ.
ಗಲಾಟೆ.
ಇನ್ನೊಬ್ಬ ಆತ ನಡುಲ್ ಮಗ ಅದಾನ, ಆತ ಒಂದು 20 kg paneer ಹರ್ಕೊಂತಾನೆ, ನಾ ಒಂದು 10 kg ಸುಗಂಧ ಹರ್ಕೊಂತೀವಿ. ಇದು 8:30 ಹತ್ರ ಎಲ್ಲ ಹರಿಯೋದು ಮಾಡಿ ಮುಗಿಸಿ.
ನೀವು ಎಲ್ಲವೂ 8, 10, 20 ಗುಂಟೆ ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮಗೆ ನಿಮ್ಮನ್ನ ನೀವೇ ಮಾಡ್ಕೊಳ್ಳೋದು.
ಹ್ಞೂ ಮಾಡ್ಕೊಳ್ಳೋದು ರೀ, ಮಾಡ್ಕೊಳ್ಳೋದು.
ಸ್ನೇಹಿತರೆ, ಇದು ಏನಂದ್ರೆ ಕಾನ್ಸೆಪ್ಟ್, ನೀವು 5,000ದಲ್ಲೇ ಲಕ್ಷ ಗಟ್ಟಲೆ ಕಳ್ಸೋದಂದ್ರೆ ಒಂದು ಮ್ಯಾಜಿಕ್ ಅಲ್ಲ.
ಹ್ಞೂ. ಮ್ಯಾಜಿಕಲ್.
ಹೊಲದಲ್ಲೇ ಇದ್ದು ಹೊಲದಲ್ಲೇ ದುಡಿದು ಮಾಡೋದಂದ್ರೆ ಅದು ಆ ಶ್ರಮನ ಬೇರೆ. ನೋಡಿ ಎಷ್ಟು ಈಸಿಯಾಗಿ ಮಾಡ್ಕೊಂತಾರೆ ಅಂದ್ರೆ ತಮಗೆ ಬೇಕಾದ 10 ಗುಂಟೆ ಮಾರ್ಕೆಟ್ಗೆ ಅನುಕೂಲ ಹಂಗೆ ಮಾರ್ಕೆಟ್ಗೆ ಒಪ್ಪಂದ ಮಾಡಿಕೊಂಡು ಅದೇ ರೀತಿಯಾಗಿ ಏರಿಳಿತ ಬಂದ್ರೂ ಅಷ್ಟೇ ಇರ್ತಾರೆ. ಇದು ಅದರ ಲಾಭ ಮಾತ್ರ ಒಂದು ಡಿಪಾಸಿಟ್ ಥರ ನಾವೇ ಮೊದಲು ಒಪ್ಪಂದ ಮಾಡ್ಕೊಂಡ್ರಿಂದ ಈ ಥರ ಲಕ್ಷ ಗಟ್ಟಲೆ ಲಾಭ ಹ್ಯಾ ತೆಗಿಬೋದು ಅಂತ ಕೇವಲ 10 ಗುಂಟೆದಲ್ಲಿ ಒಂದು ಗಲಾಟೆ ಹೂವಿಂದ 5,000 ಖರ್ಚು ಮಾಡಿ ಲಕ್ಷ ರೂಪಾಯಿ ತೆಗೆಯೋ ಒಂದು ಇದು. ವಿಡಿಯೋ ಲೈಕ್ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದು ಈಗ ಬೆಂಗಳೂರಿಗೆ ಹೋಗ್ತಾರೆ ಅಣ್ಣ, ಬೆಂಗಳೂರು, ಮಂಗಳೂರು, ಹುಬ್ಳಿ, ಧಾರವಾಡ ಈ ಥರ ಹೋಗ್ತಾರೆ ಸ್ಟೂಡೆಂಟ್ಸ್.
ಹ್ಞೂ ಹ್ಞೂ.
ಇಂಥ ಹೊತ್ನ್ಯಾಗ ಅಲ್ಲೇ ಕೊಡೋ 5-10 ಸಾವಿರಕ್ಕೆ ಹೆಂಗೆ ಅನ್ಸುತ್ತೆ? ಇಲ್ಲಿ ನಾನು ನೀನು ಒಂದು 3 ತಿಂಗಳದ ಲಕ್ಷ ಇದು ಮಾಡ್ತೀನಿ ಅಂದ್ರೆ, ನೀನು 3 ತಿಂಗಳ ಲಕ್ಷ ಅಂತಂದ್ರೆ ಒಂದು 25,000 ರೂಪಾಯಿ ಪರ್ ಮಂತ್ ನಿಮ್ಗೆ ಬರೀ ಗಲಾಟೆ 10 ಗುಂಟೆದ ಗಲಾಟೆ ಸಿಗುತ್ತೆ. ಅವ್ರು ಅಲ್ಲಿ ಹೋಗಿ ಬರ್ತಾರಲ್ಲ, ಅವ್ರಿಗೆ ಏನು ಹೇಳ್ತೀರಿ ನೀವು?
ಅವ್ರಿಗೆ ಏನು ಹೇಳ್ಬೇಕ್ರಿ, ಇದು ನೀವು ಕೇಳಿದ್ದು ಒಳ್ಳೆ ಪ್ರಶ್ನೆ ಕೇಳಿದ್ರಿ, ಇದು ತಪ್ಪಲ್ಲ ನೀವು ಕೇಳಿದ್ದು. ಈಗ ನಮ್ಗೆ ಯಜಮಾನ್ರ ಪಿತ್ರಾರ್ಜಿತ ಆಸ್ತಿ ಮಾಡ್ಯಾವ್ರ, ನಾವು ಈ ಆಸ್ತಿ ಒಳಗೆ ಜೀವನ ಮಾಡಕ್ಕೆ ಮಾಡ್ಕೊಂಡು ಹೋಗಕ್ಕೆ ನಡಿತೈತ್ರಿ. ಈಗ ಆಸ್ತಿ ಇಲ್ದವ್ರು ಅದಾರ ಎಷ್ಟೋ ಜನ ನಮ್ಮ ಪ್ರಪಂಚದೊಳಗೆ ಆಸ್ತಿ ಇಲ್ದವರು 40% ಜನ ಅದಾರ. ಮತ್ತು ಅವ್ರಿಗೆ ಅದನ್ನ ಮಾಡಿ ಅದು ಒಂದು ಅವ್ರಿಗೆ ಈಗ ಆಸ್ತಿನ, ಅವ್ರ ದುಡಿಮೆನ ಆಸ್ತಿನ ರೀ. ಮತ್ತು ಈಗ ಆಸ್ತಿ ಇಲ್ದವರು ಅದನ್ನ ಮಾಡ್ತಾರೆ, ಆಸ್ತಿ ಇದ್ದವ್ರು ಇದು ಮಾಡ್ಕೊಂತ ಹೋಗ್ರಿ. ಕೆಲವೊಬ್ರು ಮುಕ್ಕಳು ಹೆಡಕ್ ಸೂಳೆ ಮಕ್ಕಳು ಏನಿರ್ತಾರಲ್ಲ, ಆಸ್ತಿ ಇದ್ರೂ ತಮ್ಮ ತಿಂಡಿಗೆ ಹೋಗಿ ಪ್ಯಾಟ್ಯಾಗ ಸೇರ್ತಾರಲ್ಲ, ಇವ್ರನ್ನ ಏನು ಮಾಡ್ಬೇಕು ಅನ್ನೋದು ನಮಗೆ ಗೊತ್ತಾಗಂಗಿಲ್ಲ. ಈಗ ಆಸ್ತಿ ಇದ್ರೆ ಅದ್ರಾಗ ಏನು ಬರ್ತಂತ ಯಾವ ಭೂಮಿ ಮ್ಯಾಗ ಅಲ್ಲಗಳಿತಾರ ಅವ್ರನ್ನ ಹಂಗ ಹೊಡಿಬಾರ್ದು, ಅವ್ರನ್ನ ಮತ್ತೆ ಬ್ಯಾರೆ ರೀತಿ ಹೊಡಿಬೇಕು. ಅಂತ ಸುಳೆ ಮಕ್ಕಳನ್ನ ಅದಾರ, ಮಾಡಕ್ ಆಗಲ್ಲ. ಏನಾರ ಬರೋದ ಅವನು ಮತ್ತೆ ಕೇಳೇನ, ಇವನ್ ಮತ್ತೆ ಕೇಳಿ ನಾನು ಅದನ್ನ ಮಾಡಿದ್ ಬಿಡೋ ಬರೀ ಮಣ್ಣು ಮುಕ್ಕಿನಂತಾರೆ. ಎದಕ್ಕೆ ಮಣ್ಣು ಮುಕ್ತ? ಭೂಮಿ ಏನೈತಲ್ರಿ, ಒಂದ್ ಹೇಳ್ತೀನಿ, ಈ ಭೂಮಿ ತಾಯಿಗೆ ಆಪರೇಷನ್ ಯಾರ ಮಾಡ್ಯಾರನೋ ಇಲ್ಲ. ಈ ಭೂಮಿ ತಾಯಿ ಎಂದೂ ಬಂಜೆ ಅಲ್ಲ ಅಲ್ಲ. ಈ ಸೂರ್ಯಚಂದ್ರ ಮುನಿಗೆ ಎಲ್ಲ ನಿಷ್ಫಲ ಆಗಿ ಹೋಗಿಂದ ಮಾತ್ರ ಬಂಜೆ ಕಳವಿನ ಜೀವಂತ ಇದ್ದ ಎಂದು ಬಂದು ಇದು ಈ ಸುಮಾರು ನಮ್ಮ ಇತಿಹಾಸದೊಳಗೆ ನಮ್ಮ ಪಾಣಿ ತೆಗ್ಸಿದ್ರೆ ನಮ್ದು ಒಂದು ಹೇಳೋರು ಹೇಳೋ ಸಂದರ್ಭ ನೋಡಿದ್ರೆ ಈ ಭೂಮಿ ಈ ಹೊಲ್ದಾಗ ನಿಂತಿಲ್ಲ 500 ವರ್ಷದ ಇತಿಹಾಸ ಐತ್ರಿ. ಒಬ್ರಲಿದ್ದ ಒಬ್ರಿಗೆ, ಒಬ್ರಲಿದ್ದ ಒಬ್ರಿಗೆ ಬಂದದ್ದು ನಾನು 9ನೇ ತಲೆ ನಮ್ಮ ಹಿರಿಯರಿಗೆ ಇದ ಭೂಮಿಯಲ್ಲೇ 9ನೇ ತಲೆ ನಾನೀಗ. ಅದಕ್ಕಿಂತ ಮೊದಲು ಬೇರೆ ಬೇರೆ ರಾಷ್ಟ್ರದಾಗಿಂದ ಬಂದು ಸೇರ್ಕೊಂಡ್ರೆ ನಮ್ಮ ಹಿರಿಯರು. ಆದ್ರೆ ಇಲ್ಲಿ ಬಂದು ಸೇರಿಂದ 9ನೇ ತಲೆ. ಅವು ಎಲ್ಲ ಭೂಮಿಯಾಗ ಎಂದೂ ಬಡ ಹೋಗಂಗಿಲ್ಲ. ಆಮೇಲೆ ಈ ಸಾವಯವ ಕೃಷಿ ಮಾಡ್ದ ಈ ಮಾಡೋ ರೈತ ಏನದನ ಅವ ಎಂದು ತೆಗ್ಗಿ ಬಗ್ಗಿ ನಡೆಯಂಗಿಲ್ಲ, ತಲೆ ಬಾಗ್ಸೋದನ್ನ ಇಲ್ಲ. ಇದು ಸತ್ಯನೇ ಇದೆ. ಅಂಗಡಿಯಾಗಿಂದ ತಂದು ಏನು ಹಾಕಿ ಒಕ್ಕಲ್ತನ ಮಾಡಾಕತ್ತನ ಸರ್ಕಾರಿ ಗೊಬ್ಬರ ಎಣ್ಣೆ ಹೊಡೆದ ಅವ ತಲೆ ತೆಗ್ಸ ನಡಿಬೇಕು ಸಾಲಗಾರ ಇವರಿಗೆ. ನಾ ಎಂದೂ ತಲೆ ತೆಗ್ಸಲ್ಲ, ತಲೆ ಬಾಗೋದನ್ನೇ ಇಲ್ಲ.
ಸ್ನೇಹಿತರೆ, ಸಾವಯವ ಕೃಷಿ ಮಾಡಿ ತಲೆ ಎತ್ತಿ ಬಾಳೆ.
ಹ್ಞೂ
ಇದು 500 ವರ್ಷ ಅಲ್ಲ, ಇನ್ನು 1000 ವರ್ಷ ಆಗಲಿ ಸಾವಯವ ಕೃಷಿಯಿಂದ ಮಾಡ್ತಾರಂದ್ರೆ ಭೂಮಿ ಯಾವತ್ತೂ ಬಂಜಾಗಲ್ಲ ಅಂತ ಹೇಳ್ತಾ ಇರುವ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಹ್ಞೂ.